ಸಮಾಚಾರ?
ಏನಿಲ್ಲಪ್ಪ.
ಈಗೆದ್ರಾ? ಟೈಮ್ ಎಷ್ಟು ಹೇಳಿ?
Time four o'clock.
ಹಾಂ, Four o'clock, ten thirty.
Four o'clock. Four o'clock.
ಭಯಭಕ್ತಿ ಇಲ್ವಾ?
No five.
ಹಾಂ
ಬೆಳಗ್ಗೆ ಐತಲ್ಲ ಈಗ ಭಯ.
ಹಾಂ
ಬೆಳಗ್ಗೆ ಐತಲ್ಲ ಈಗ ಭಯ. ಈಗ ಬೇರೆ ಏಕೆ?
ನಾನು ಕೇಳಿದ್ದು ಭಯಭಕ್ತಿ.
ಓ, ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ. ಈಗ ಬೇರೆ ನಮ್ಮ
ನಾನು ಹೇಳಿದ್ದು ಭಯಭಕ್ತಿ ಅಂದ್ರೆ ಏನು ಹೇಳು? ಭಯ ಪಡ್ತೀಯ ಅಂತಲ್ಲ. ನಾನು ಹೇಳ್ತಿರೋದೇನು, ನೀನು ಹೇಳ್ತಿರೋದೇನು?
ಏನಂದೆ?
ಭಯಭಕ್ತಿ ಇಲ್ವಾ?
ಇಲ್ಲ.
ಬೇಗ ಎದ್ದೋಗ್ಬೇಕು ತಾನೆ?
ಇವತ್ತೇನು ಸ್ಕೂಲ್ ರಜಾ ಕೊಟ್ಟವ್ರೆ, ಲೇಟಾಗಿ ಎದ್ದೇಳೋದು ನಾನೇ.
ಬೇಗ ಎದ್ದೋ, ಸ್ಕೂಲ್ ರಜೆ ಕೊಟ್ರೆ ಲೇಟಾಗೈತಂತೀಯ?
ಸ್ಕೂಲ್ ಇದ್ರೆ ಇದ್ರೆ ಬೇಗ ಎದ್ದೇಳಿವೆ. ಯಾರಪ್ಪ ಇವರು? ಎಲ್ಲಿಂದ ಬಂದರು?
ಏಯ್, ನಾವೆಲ್ಲಿಂದಲೂ ಬರಲ್ಲ. ನೀನು ಸ್ಕೂಲ್ ಇಲ್ಲ ಅಂದರೂ ಬೇಗ ಎದ್ದೋಗ್ಬೇಕು ತಾನೇ?
ಅಯ್ಯೋ, ಸ್ಕೂಲ್ ಇಲ್ಲಪ್ಪ, ರಜಾ.
ಹ್ಞೂ, ಆದರೂ ಯಾಕಪ್ಪ ಲೇಟಾಗಿದ್ದೆ?
ಏ, ಆದ್ರೆ ಯಾಕೆ ಬಿಡೋರು?
ಹಾಂ,
ಆದ್ರೆ ಯಾಕೆ ಬೇಡ್ರಪ್ಪ?
ಅಲ್ಲ, ಬೇಗ ಎದ್ದೋಗ್ಬೋದಾಗಿತ್ತಲ್ವಾ?
ಬೇಗ ಎದ್ದೇಳಕ್ಕೆ ಸ್ಕೂಲ್ ರಜೆ ಕೊಟ್ಟಾರಲ್ಲ, ಅದಕ್ಕೆ ಬೇಗ ಎದ್ದೇಳಲ್ಲ ಎಲ್ಲರೂ.
ಹೊಟ್ಟೆ ಹಸಿ ಅಲ್ವಾ?
ಹೊಟ್ಟೆ ನೋಸಲ್ಲ, ಬೇಗ ಎಲ್ಲರೂ ಹಾಕ್ಬಿಡ್ತೀರಿ.
ಅಯ್ಯೋ, ಬೇಗ ಎದ್ದೋಗ್ಬೇಕಣ್ರಿ.
ಆಯ್ತು, ಏನಾದ್ರು ಬಿಡ್ರಿ.
ಯಾವಾಗಿಂದ ರೀ?
ಇವಾಗಿದ್ದೀರಿ.
ಹತ್ತುವರೆಗೆ ಎದ್ದಿದ್ದೀರಲ್ರಿ, ತಿಂಡಿ ಯಾವಾಗ ರೀ ತಿನ್ನೋದು? ಹೋಗ್ರಿ, ಮುಖ ತೊಳ್ಕೊಳ್ಳಿ.
ತಿಂಡಿ ಬಾದಿದ್ದೀರಲ್ಲ, ಅಲ್ಲಿ ಬಂದೇ ಬಿಡ್ರಿ.
ಮುಖ
ಬುಕ್ಕ ಬೇಡ ಕಣ್ರಿ. ಈಗ ನಾವು ಮದ್ವೆ ಕೊಟ್ಟಿದ್ದೀರಿ.
ಮದುವೆ ಹೋದರೆ ಮಾತ್ರ ಮುಖ ತೊಳೆಯೋದ ನೀವು?
ಹ್ಞೂ,
ಇಲ್ಲಾಂದರೆ
ಇಲ್ಲ ಅಂದರೆ ಮಗ ತಗೊಳ್ಳ.
ಸ್ನಾನ ಎಷ್ಟು ದಿನಕ್ಕೆ ಒಂದ್ಸತಿ ಮಾಡ್ತೀರಾ?
ಸ್ನಾನ ಒಂದಿನಕ್ಕೊಂದ್ಸತಿ ಅಷ್ಟೇ.
ಎಲ್ಲರೂ ಅದೇ ಮಾಡೋದು, ಮುಖನೇ ತೊಳೆದಿಲ್ಲ ನೀವು.
ಹಾಂ, ಸಾರ ಎಷ್ಟು ಸತಿ ಗೊತ್ತಾ? ನಾನು ಹಂಡ್ರೆಡ್ ಸತಿ ಮಾಡ್ತೀನಿ, ಹಂಡ್ರೆಡ್.
ಭಯ ಭಕ್ತಿ ಇಲ್ಲ ಬಿಡು ನಿಮಗೆ. ಈಗ ತಿಂಡಿ ಏನು ತಿಂತೀರಾ?
ಪುಳಿಯೋಗರೆ, ಪುಳಿಯೋಗರೆ.
ಯಾರು ಮಾಡಿರೋದು? ನಾವು ಮಾಡಿಲ್ಲಪ್ಪ,
ಹ್ಞೂ, ಮಾಡಿ.
ನೀವೇ ಮಾಡ್ಕೊಳ್ಳಿ.
ಇಲ್ಲ, ನೀವೇ ಮಾಡ್ಕೊಡ್ಬೇಕು, ನೀವು ಭಟ್ರು.
ನಾನು ಅಮ್ಮ ಅಲ್ಲ ಹಂಗಿದ್ರೆ.
ಭಟ್ರು.
ನೀವು ನನಗಿನ್ನ ಸೂಪರಾಗಿ ಮಾಡ್ತೀರ.
ಇಲ್ಲ, ನೀವೇ ಮಾಡಿ. ನೀವೇ, ನೀವು ಭಟ್ರು, ನೀವೇ ಮಾಡಬೇಕು ಅಷ್ಟೇ.
ಪುಳಿಯೋಗರೆ ಹೆಂಗೆ ಮಾಡ್ತೀರ ಹೇಳಿ ನೀವು? ಅಲ್ಲ ರೀ, ನೀವು ಪುಳಿಯೋಗರೆ ಎಷ್ಟು ಚೆನ್ನಾಗಿ ಮಾಡ್ತೀರ, ಹೆಂಗೆ ಮಾಡ್ತೀರಾ?
ಏ ಪುಳಿಯೋಗರೆ ಚೆನ್ನಾಗಿ ಬೇಡ.
ಅನ್ನ ಮಾಡಿಬಿಟ್ಟು
ಫಸ್ಟು ಪುಳಿಯೋಗರೆಗೆ ಒಗ್ಗರಣೆ ಹಾಕಬೇಕು. ಫಸ್ಟು ಒಂದು ಬಾಣಲೆಗೆ ಎಣ್ಣೆ ಹುಯ್ಕೊಳ್ಳಿ, ಆಮೇಲೆ ಕರ್ಬೇವಿನ ಸೊಪ್ಪು ಹಚ್ಚಿ ಹಾಕೊಳ್ಳಿ ಅದರೊಳಗೆ. ಆಮೇಲೆ ಒಂದು ಸ್ವಲ್ಪ ಒಂದು ಸ್ವಲ್ಪ ಫ್ರೈ ಮಾಡಿ, ಆಮೇಲೆ ಸಾಸಿವೆ ಜೀರಿಗೆ ಹಾಕಿ, ಆಮೇಲೆ ಹುರ್ಕಿ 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 ಆಮೇಲೆ ಒಂದು ಸ್ವಲ್ಪ ಕಡಲೆ ಬೀಜ ಹಾಕಿ, ಕಡಲೆ ಬೀಜ ಹಾಕಿ ಹುರ್ಕೊಂಡು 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 ಆಮೇಲೆ ಸ್ವಲ್ಪ ಖಾರದ ಪುಡಿ ಹಾಕಿ, ಖಾರದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಆಮೇಲೆ ಅನ್ನ ಅನ್ನ ಇದಾಗಿರೋದನ್ನ ಅದರೊಳಗೆ ತಟ್ಟೆ ಒಳಗೆ ಹಾಕಿ. ಆಮೇಲೆ ಪುಳಿಯೋಗರೆ ಗೊಜ್ಜನ್ನ ಅದಕ್ಕೆ ಹಿಂಗೆ ಕಲಸಿ, ಕಲಸಾದ್ಮೇಲೆ ಕಲಸಿ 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 ಕಡಲೆ ಬೀಜ ಹಾಕಿ. ಅದಕ್ಕೆ ಪುಳಿಯೋಗರೆ ಕಲಸಿರೋದಕ್ಕೆ ಕಡಲೆ ಬೀಜ ಹಾಕಿ. ಆಮೇಲೆ ಅವನು ಕಡಲೆ ಬೀಜ ಮತ್ತು ಪುಳಿಯೋಗರೆ ಅದನ್ನ ಇದ್ರೊಳಗೆ ಹಿಂಗೆ ಅಲ್ಲ ಫಸ್ಟು ಕೇಳಿಸ್ಕೊಳ್ಳಿ, ಮಲ್ಲಿಂದ ಹೇಳ್ತೀನಿ ಫಸ್ಟ್.
ಏ ಹೋಗ್ಲಿ.
ಅಲ್ಲ ಕೇಳಿಸ್ಕೊಳ್ಳಿ, ಏ ಕೇಳಿಸ್ಕೊಳ್ಳಿ. ಒಂದು ಬಾಟ್ಲಿಲಿ ಎಣ್ಣೆ ಹಾಕೋಬೇಕು. ಆಮೇಲೆ ಕರ್ಬೇವಿನ ಸೊಪ್ಪು ಹಚ್ಚಿ ಹಾಕೊಳ್ಳಿ. ಆಮೇಲೆ ಕಡಲೆಕಾಯಿ ಹಾಕೊಳ್ಳಿ, ಕಡಲೆಕಾಯಿ, ಆಮೇಲೆ ಕಡಲೆಪುರಿ ಹಾಕೊಳ್ಳಿ. ಆಮೇಲೆ ಎಲ್ಲ ಹಾಕೊಂಡು ಮಿಕ್ಸ್ ಮಾಡಿ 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 ಫ್ರೈ ಮಾಡ್ಕೊಳ್ಳಿ ಸ್ವಲ್ಪ. ಆಮೇಲೆ ಕಡಲೆ ಬೀಜ ಹಾಕೊಂಡು, ಆಮೇಲೆ ಅನ್ನ ಒಂದು ತಟ್ಟೆಗೆ ಹಾಕೊಂಡು, ಆಮೇಲೆ ಪುಳಿಯೋಗರೆ ಗೊಜ್ಜೆಲ್ಲ ಹಾಕಿ ಕಲಸಿ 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 ಗುದ್ದುಬಿಟ್ಟು ಆಮೇಲೆ ಕಡಲೆ ಬೀಜ ಅವನ್ನೆಲ್ಲ ಸೇರಿಸಿ ಬಾಣಲೆ ಒಳಗೆ ಹಾಕ್ಬಿಡಿ. ಬಾಣಲೆ ಒಳಗೆ ಹುರ್ದು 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 ಒಂದು ಸ್ವಲ್ಪ ಮೆಣಸಿನ್ಕಾಯಿ ಮುರಿದಾಕಿ ಮುರಿದಾಕಿ ಸ್ವಲ್ಪ ಉಪ್ಪಿಟ್ಟಿದ್ರೆ ಅದ್ರೊಳಗೆ ಹಾಕಿ, ಉಪ್ಪಿಟ್ಟಿದ್ರೆ ಸ್ವಲ್ಪ ತಿರುವಿ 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 ಆಮೇಲೆ ನಿಮ್ಮದು ಒಂದು ಸ್ವಲ್ಪ ಖಾರದ ಪುಡಿ ಹಾಕಿ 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 ಚೆನ್ನಾಗಿ ಖಾರ ಮಾಡಾಕ್ಬಿಟ್ಟು ಆಮೇಲೆ ನಮ್ಮ ನಮ್ಮ ಚರ್ಮನ ಅದರೊಳಗೆ ಹಾಕಿ ಕಲಸಿ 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 ಗುದ್ದಿ ಆಮೇಲೆ ಎಲ್ಲ ಮಾಡಿ ಫ್ರೈ ಮಾಡ್ಕೊಂಡು ಆಮೇಲೆ ಮೆಣಸಿನ್ಕಾಯಿ ತಿರ್ಗ ಮುರ್ದಾಕಿ, ಮೆಣಸಿನ್ಕಾಯಿ ತಿರ್ಗ ಮುರ್ದಾಕಿ, ಒಣ ಮೆಣಸಿನ್ಕಾಯಿ ಒಣ ಮೆಣಸಿನ್ಕಾಯಿ ಹಚ್ಚ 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 ಹಾಕಿ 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 ಆಮೇಲೆ ಹುರ್ದು ಹುರ್ದು ಹಿಂಗೆ ಮೇಲೆ ಕೆರ್ಸಿ ಎರ್ಸಿ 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 ಆಮೇಲೆ ಸುಮ್ಮನೆ ಒಲೆ ಮೇಲೆ ಇಕ್ಕಿ ಸ್ವಲ್ಪ ಕಾಯಿ ಆಮೇಲೆ ಹಿಂಗೆ ಎತ್ಕೊಂಬಿಟ್ಟು ಮುಚ್ಚಿಬಿಟ್ಟು ಫ್ರಿಡ್ಜ್ಗೆ ಇಟ್ಬಿಟ್ಟು ಬೆಳಗ್ಗೆ ಆದಮೇಲೆ ನೋಡಿ.
ಥೋ.
ಆಮೇಲೆ ತಿರ್ಗಾ ಅನ್ನಕ್ಕೆ ಅನ್ನ ಅನ್ನ ಬೇಯಿಸಿ, ಆ ಅನ್ನ ಬೇಯಿಸಿ ನೋಡಿದ್ರೆ ತಟ್ಟೆಗೆ ಹಾಕೊಂಡು ತಿಂದರೆ ಆಹಾ ಸೂಪರ್.
ಅಪ್ಪ, ಇಷ್ಟೊಂದೆಲ್ಲ ಕಷ್ಟಪಡಬೇಕಾ? ಈಸಿ ಮೆಥಡ್ ಏನಿಲ್ಲ.
ಈಸಿ ಮೆಥಡ್ ಏನಿಲ್ಲ.
ಈ ಥರ ಮಾಡಿದ್ರೆ
ಇಲ್ಲ ಅಂದರೆ ಚಿತ್ರಾನ್ನ ಚಿತ್ರಾನ್ನ ಈಸಿ ಮೆಥಡ್ ಐತಿ.
ಹೆಂಗೆ?
ಕಡಲೆ ಬೀಜ ಹಾಕಬೇಕು. ಕಡಲೆ ಬೀಜ ಬಾಣಲಿಗೆ ಹಾಕೊಂಡು
ಮರ್ತೋಯ್ತಾ?
ಕಡಲೆ ಬೀಜ ಹಾಕಬೇಕು. ಆಮೇಲೆ ಅದನ್ನ ಹಿಂಗೆ ಇಟ್ಬಿಟ್ಟಿದ್ರೆ ಗ್ಯಾಸ್ಗೆ ಟಚಕ್ಕಂದು ಹಚ್ಚಿಬಿಡ್ಬೇಕು ಗ್ಯಾಸು. ಆಮೇಲೆ ಅದು ಉರಿತಾ ಇರ್ತದೆ. ಹಿಂಗೆ ನಾವು ಹಿಂಗೆ ಹಿಂಗೆ ಮಾಡಬೇಕು.
ನಾವು ಹಂಗೆ ಹಿಂಗೆ ಆಡ್ತಾ ಇರಬೇಕು ಡ್ಯಾನ್ಸು.
ಅಲ್ಲ, ಬಾಣಲಿ ಹಿಂಗೆ ಹಿಂಗೆ ಹುರ್ಕೋಬೇಕು.
ಹ್ಞೂ.
ಆಮೇಲೆ ಅನ್ನನ ಪುಳಿಯೋಗರೆ ಗೊಜ್ಜಲ್ಲಿ ಕಲ್ಸ್ಕೊಳ್ಬೇಕು. ಆಮೇಲೆ ಕಲ್ಸ್ಕೊಂಡಾದ್ಮೇಲೆ ಅಲ್ಲ
ಅನ್ನನ ಪುಳಿಯೋಗರೆ ಗೊಜ್ಜಲ್ಲಿ ಕಲ್ಸ್ಕೊಂಡ್ರೆ ಚಿತ್ರಾನ್ನ ಆಗುತ್ತೆ.
ಅಲ್ಲ
ಹಾಂ,
ಪುಳಿ ಅಲ್ಲ ಪುಳಿಯೋಗರೆ ಅಲ್ಲ, ಚಿತ್ರಾನ್ನ ಚಿತ್ರಾನ್ನ ಗೊಜ್ಜಿ ಚಿತ್ರಾನ್ನ ಗೊಜ್ಜಿ ಚಿತ್ರಾನ್ನ ಗೊಜ್ಜಿದ್ರೆ ಫ್ರಿಡ್ಜಲ್ಲಿ ಅದನ್ನ ಒಂದು ಸ್ವಲ್ಪ ಕಲ್ಸ್ಕೊಳ್ಳಿ. ಕಳಿಸ್ಕೊಂಡು ಆಮೇಲೆ ಕಡ್ಜಿ ಬೇಜ ಹುರ್ಕೊಂಡಿದ್ರಲ್ಲ ಅದನ್ನ ಹಾಕೊಳ್ಳಿ. ಹುರ್ಕೊಂಡಾದ್ಮೇಲೆ ಸ್ವಲ್ಪ ಖಾರದ ಪುಡಿ ಹಾಕಿ, ಖಾರದ ಪುಡಿ ಹಾಕಿ ಹಾಕಿ ಮೆಣಸಿನ್ಕಾಯಿ ಒಂದು ಮುರಿದಾಕಿ, ಆಮೇಲೆ ನಿಂಬೆಹಣ್ಣು ಹಿಂಗೆ ಮಾಡಿ ಗೋಡೆ ಮೇಲೆ, ಆಮೇಲೆ ನಿಂಬೆಹಣ್ಣು ಹಿಂಡಿ ಲಾಸ್ಟಿಗೆ, ಆಮೇಲೆ ಲಾಸ್ಟಿಗೆ ಈಸಿ ಬಿಡಿದೆ.
Thank you sir, ತುಂಬ ಒಳ್ಳೆ ರೆಸಿಪಿ ಹೇಳ್ಕೊಟ್ರಿ. ದಯವಿಟ್ಟು ಇದನ್ನು ನಾವು ಯಾರೂ ಟ್ರೈ ಮಾಡಲ್ಲ, ನಾನಂತೂ ಮಾಡಲ್ಲ, ನಿಮ್ಮ ಫ್ಯಾನ್ಸ್ ಮಾಡ್ತಾರೇನೋ ಗೊತ್ತಿಲ್ಲ. ಚಿನ್ನ ಕಣೋ ಚಿನ್ನ, ನಿಮ್ಮ ಫ್ಯಾನ್ಸು. ಹೆಂಗೆ ಹೇಳಿದ್ದದು?
ಚಿನ್ನ ಕಣೋ ಚಿನ್ನ ನನ್ನ ಫ್ಯಾನ್ಸು.
ಹ್ಞೂ, ಖೋಜಿ ಖೋಜಿ.
ಅಷ್ಟೇ. ಹಾಂ, ಕೋಜಿ ಕೋಜಿ ಕಟ್ಲೆ ಕಣೋ ಕಟ್ಲೆ.
Okay friends.
Okay friends, ಈ ವಿಡಿಯೋ ಈಗಲೇ ಎಂಡ್ ಆಗ್ತಿದೆ. ಬಾಯ್, ಮತ್ತೆ ಸಿಗೋಣ ಲಾಸ್ಟ್ ವಿಡಿಯೋದಲ್ಲಿ. ನೀವು ಹೇಳಿದ ವಿಡಿಯೋ ಎಲ್ಲ ಮಾಡೋಣ ನಾವು, ನೀವು ಹೇಳಿದ ವಿಡಿಯೋ ಎಲ್ಲ ಮಾಡ್ತೀವಿ ನಾವು. ಬಾಯ್. ಯಾರೇನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಾಯ್. ನನ್ನ ಪುಳಿಯೋಗರೆ ಚಿತ್ರಾನ್ನ ಹೇಗಿತ್ತು ಅಂತ ಅದೇ ರೀತಿ ಕಮೆಂಟ್ ಮಾಡಿ ತೋರಿಸಿ. ಬಾಯ್.